Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ನಾನು ಹಾಕೋ ವೀಡಿಯೋಗಳೆಲ್ಲ ಮದುವೆದಾಗಿರುತ್ತೆ. ಮದುವೆ ಯಾರ್ದು ಅಂತ ಅನ್ಕೋತಾ ಇದ್ದೀರಾ? ಮದುವೆ ಯಾರ್ದು ಅಂತ ಅಂದರೆ ನನ್ನ ಹಸ್ಬೆಂಡ್ ಅವರ ಅಣ್ಣನ ಮಗ, ಅಂದರೆ ಕುಶ ಅಂತ, ಅವರ ಅಕ್ಕನ ಮಗಳು ಮದುವೆ, ಅಂದರೆ ಚಂದು ಅಂತ, ಅಂದರೆ ಸೋದರ ಸಂಬಂಧದಲ್ಲಿ ಮದುವೆ ಆಗ್ತಾಯಿದ್ದಾರೆ. ನಾವಿವತ್ತು ಮದುವೆ ಹುಡುಗಿಗೆ ಮೆಹಂದಿ ಹಾಕ್ತಾಯಿದ್ದೀವಿ. ಮದುವೆ ಹುಡುಗಿ ಇರೋದು ಸೋಲೂರಿನಲ್ಲಿ. ಸೋಲೂರಿಂದ ನನ್ನ ಹತ್ರ ಮೆಹಂದಿ ಹಾಕಿಸ್ಕೊಳ್ಳೋಕ್ಕೆ ಅಂತ ಬಂದಿದ್ಲು. ಹುಡುಗಿ ಹೆಸರು ಏನಂತ ಅಂದರೆ ಚಂದನ ಅಂತ. ನಾವೆಲ್ಲ ಪ್ರೀತಿಯಿಂದ ಚಂದು ಅಂತ ಕರಿತೀವಿ. ಮೆಹಂದಿ ಹಾಕಿಸ್ಕೊಳ್ಳೋಕ್ಕೆ ಸೋಲೂರಿಂದ ಬೆಳಗ್ಗೆನೇ ಬಂದಿದ್ಲು. ಅವಳು ಪುನಃ ರಿಟರ್ನ್ ಅವ್ರ ಊರಿಗೆ ಹೋಗಬೇಕಾಗಿತ್ತು. ಆದ್ದರಿಂದ ನಾನು ನನ್ನ ಫ್ರೆಂಡ್ yashoda ಅಂತ ಇಬ್ಬರು ಸೇರಿ ಮೆಹಂದಿ ಹಾಕೋಕ್ಕೆ ಶುರು ಮಾಡ್ಕೊಂಡ್ವಿ. ಚಂದು ಇದೇ ಡಿಸೈನ್ ಹಾಕಿ ಅಂತ ಏನು ಹೇಳಿರಲಿಲ್ಲ. ನಾವೇ ಒಂದಷ್ಟು ಡಿಸೈನ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ರೆಫರೆನ್ಸ್ಗೋಸ್ಕರ ಒಂದಷ್ಟು ಡಿಸೈನ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಅದರಲ್ಲಿ ನಮ್ಮಿಬ್ರಿಗೂ ಯಾವ್ದ್ಯಾವ್ದು ಇಷ್ಟ ಅದನ್ನೆಲ್ಲ ಸೆಲೆಕ್ಟ್ ಮಾಡಿ ಹಾಕೋಕ್ಕೆ ಶುರು ಮಾಡ್ಕೊಂಡ್ವಿ. ನಾನೊಂದು ಕೈಗೆ ಅವಳೊಂದು ಕೈಗೆ ಇಬ್ಬರು ಹಾಕೋಕ್ಕೆ ಶುರು ಮಾಡ್ಕೊಂಡ್ವಿ. ನನಗೆ ಮೆಹಂದಿ ಅಂದರೆ ತುಂಬ ಇಷ್ಟ, ಹಾಕೋದಕ್ಕೂ ಇಷ್ಟ, ಹಾಕಿಸ್ಕೊಳ್ಳೋದಕ್ಕೂ ಇಷ್ಟ. ನಾನು ಚಿಕ್ಕವಳಿದ್ದಾಗ ಯಾರಾದರೂ ನನಗೆ ಮೆಹಂದಿ ಹಾಕ್ತೀನಿ ಅಂದರೆ ಸಾಕು, ಎಷ್ಟೊತ್ತಾದರೂ ಪರವಾಗಿಲ್ಲ ವೆಯ್ಟ್ ಮಾಡಿ ಹಾಕಿಸ್ಕೊಳ್ತಾ ಇದ್ದೆ. ಆವಾಗಿಂದ ನನಗೆ ಮೆಹಂದಿ ಅಂದರೆ ಹುಚ್ಚು ಪ್ರೀತಿ. ಅದೇ ಪ್ರೀತಿನಲ್ಲಿ ನಾನು ಮೆಹಂದಿ ಹಾಕೋದನ್ನ ಕಲಿಯೋ ಥರ ಮಾಡ್ತು. ನಾನು ಮೆಹಂದಿ ಕಲ್ತಿರೋದು ವಸುಂಧರಾ ಮ್ಯಾಮ್ ಅಂತ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ನನಗೂ ಇಷ್ಟ ಇದ್ದಿದ್ದರಿಂದ ಮೆಹಂದಿ ಚೆನ್ನಾಗಿ ಹಾಕೋದನ್ನ ಕಲ್ತ್ಕೊಂಡೆ. ಅವಾಗೆಲ್ಲ ಮೆಹಂದಿನ ಫ್ರೀಯಾಗಿ ಹಾಕ್ಕೊಡ್ತಾಯಿದ್ದೆ ಎಲ್ರಿಗೂ. ಇವಾಗೆಲ್ಲ ಪ್ರೊಫೆಷ್ನಲಾಗಿ ಕಲ್ತಿರೋದ್ರಿಂದ ಫ್ರೀಯಾಗಿ ಹಾಕೋಕ್ಕೆ ಮನಸ್ಸು ಒಪ್ತಾ ಇಲ್ಲ, ಏನು ಮಾಡೋದು. ಹಾಗಂತ ಜಾಸ್ತಿ ರೇಟ್ಗೆ ಹಾಕ್ತೀವಿ ಅಂತ ಏನಿಲ್ಲ, ಬಜೆಟ್ ಫ್ರೆಂಡ್ಲಿಯಾಗೇ ಹಾಕ್ಕೊಡ್ತೀವಿ ನಾವು. ನಿಮ್ಗೆ ಯಾರಿಗಾದ್ರೂ ಮೆಹಂದಿ ಹಾಕಿಸ್ಕೋಬೇಕು ಅಂತ ಇಷ್ಟ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಗೊತ್ತಾ, ನನ್ನ ಮದುವೆಗೆ ಇಷ್ಟು ಚೆನ್ನಾಗಿ ನಾನು ಮೆಹಂದಿನೇ ಹಾಕಿಸ್ಕೊಳಕ್ಕಾಗಿರಲಿಲ್ಲ. ಹಾಕಿಸ್ಕೊಂಡಿದ್ದೆ ಅಂದರೆ ನಮ್ಮ ಪಕ್ಕದ ಮನೆಯವ್ರು ನನಗೆ ಹಾಕೊಟ್ಟಿದ್ರು. ಅಂದರೆ ವಾರಕ್ಕಿಂತ ಮುಂಚೆ ನಾನು ಊರಿಗೆ ಹೋಗಬೇಕಾಗಿತ್ತು. ಅಂದರೆ ನಮ್ಮದು ಯಡಿಯೂರಲ್ಲಿ ಮದುವೆ ಆಗಿದ್ದು. ಅದಕ್ಕೆ ನಾವು ವಾರಕ್ಕಿಂತ ಮುಂಚೆ ಊರಿಗೆ ಹೋಗಿದ್ವಾ. ಅಲ್ಲೆಲ್ಲ ಕೈಯಾಗೆಲ್ಲ ನೀರೆಲ್ಲ ಹಾಡ್ಬಿಟ್ಟು ಮೆಹಂದಿ ಎಲ್ಲ ಹೊರ್ಟೋಗ್ಬಿಟ್ಟಿತ್ತು. ತುಂಬ ಬೇಜಾರಾಗಿತ್ತು ನನಗೆ ಅವಾಗ. ಆದರೆ ಇವಾಗ ನಾನು ಮೆಹಂದಿ ಹಾಕಿಸ್ಕೋಬೇಕು ಅಂದರೆ ಸಾಕು, ನನಗೆ ನಾನೇ ಹಾಕೋತೀನಿ, ಅಥವಾ ನನ್ನ ಫ್ರೆಂಡ್ ಆದರೂ ಸರಿ ನನಗೆ ಹಾಕ್ಕೊಡ್ತಾರೆ. ತುಂಬ ಖುಷಿಯಾಗುತ್ತೆ. ನನಗೆ ಕೈಯಲ್ಲಿ ಮೆಹಂದಿ ನೋಡಿದ್ರೇ ನಂಗೊಂಥರ ಸಖತ್ತು ಆಸೆ ಮತ್ತು ಖುಷಿ ಎರಡೂ ಆಗುತ್ತೆ. ಆವಾಗೆಲ್ಲ ಯಾರೂ ಮೆಹಂದಿ ಅಂದರೆ ದುಡ್ಡು ಕೊಟ್ಟು ಹಾಕಿಸ್ಕೊಳ್ಳೋಂಥ ಪರಿಸ್ಥಿತಿಲಿ ಇರ್ತಿರ್ಲಿಲ್ಲ. ಮೆಹಂದಿ ಅಂದರೆ ಏನೋ ಒಂದು ಡಿಸೈನು ಸುಮ್ಮನೆ ಕೈಗೆ ತುಂಬಿಸ್ತಾರೆ ಅನ್ನೋದು ಇರ್ತಿತ್ತು. ಇವಾಗೆಲ್ಲ ಹೇಗೆ ಅಂದರೆ, ಅವಾಗೆಲ್ಲ ಸಿಂಗ್ ಮೆಹಂದಿ ಅಷ್ಟೇ ಹಾಕ್ಕೊತಾ ಇದ್ದಿದ್ದು. ಇವಾಗೆಲ್ಲ ಆರ್ಗ್ಯಾನಿಕ್ ಕೋನ್ ಅಂತ ಬಂದಿದೆ, ಅದ್ರಲ್ಲಿ ಹಾಕ್ತೀವಿ ನಾವು. ಆರ್ಗ್ಯಾನಿಕ್ ಕೋನಲ್ಲೂ ಕೂಡ ಹಾಕ್ತೀವಿ. ಯಾರಿಗಾರು ಬೇಕು ಅಂದರೆ ಆರ್ಗ್ಯಾನಿಕ್ ಕೋನಲ್ಲಿ ಬೇಕು ಅಂತಂದರೆ ನಾವೇ ಪ್ರಿಪೇರ್ ಮಾಡಿ ಆರ್ಗ್ಯಾನಿಕ್ ಕೋನಲ್ಲೂ ಹಾಕ್ಕೊಡ್ತೀವಿ. ನಾವು ಇಲ್ಲಿ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ನಾವು ಸಿಂಗ್ ಮೆಹಂದಿನಲ್ಲೇ ಹಾಕ್ತಾಯಿದ್ದೀವಿ. ಮನೆ ಬ್ಯಾಕ್ಗ್ರೌಂಡ್ ಅಂತೂ ಕೇಳೋಕೆ ಹೋಗ್ಬೇಡಿ, ಯಾಕೆ ಅಂದರೆ ಮದುವೆಗೆಲ್ಲ ಊರಿಗೆ ಹೊರಡಬೇಕಾಗಿತ್ತು. ಇವ್ರದ್ದು ಯಡಿಯೂರಲ್ಲೇ ಮದುವೆ ಆಗ್ತಾ ಇರೋದು. ಅದರಿಂದ ಮನೆಯೆಲ್ಲ ತುಂಬ ಗಲೀಜಾಗಿತ್ತು, ಪ್ಯಾಕಿಂಗ್ ಎಲ್ಲ ನಡೀತಾ ಇತ್ತು, ಅದಕ್ಕೋಸ್ಕರ.
ನಾವು ಯಾವುದೇ ಕೆಲಸನಾದರೂ ಸರಿ ಒಬ್ಬರೇ ಮಾಡೋದಕ್ಕಿಂತ ಇಬ್ಬರು ಸೇರ್ಕೊಂಡು ಮಾಡೋದ್ರಿಂದ ಬೇಗ ಮುಗಿಯುತ್ತೆ ಅನ್ನೋದು ನನ್ನ ಭಾವನೆ. ನಾವು ಎರಡೂ ಕೈಗೆ ಬ್ರೈಡ್ಸ್ಗೆ ಹಾಕೋದ್ರಿಂದ ಅವ್ರಿಗೆ ಹಿಂದೆಗಡೆಗೆ ಮುಂದೆಗಡೆಗೆ ಎಲ್ಲದಕ್ಕೂ ಹಾಕೋದ್ರಿಂದ ಜಾಸ್ತಿ ಟೈಮ್ ಹಿಡಿಯುತ್ತೆ. ಅವರು ಜಾಸ್ತಿ ಹೊತ್ತು ಕೂತ್ಕೊಂಡ್ರೆ ಪಾಪ ಬೆನ್ನೆಲ್ಲ ನೋವು ಬರುತ್ತೆ ಅಂತ ನಾವೇನು ಮಾಡ್ತೀವಿ ಅಂದರೆ ಇಬ್ಬರು ಸೇರಿ ಹಾಕ್ತೀವಿ. ಅಂದರೆ ಅವಳೊಂದು ಕೈ ನಾನೊಂದು ಕೈ ಹಾಕೋದ್ರಿಂದ ಬೇಗ ಬೇಗ ಮುಗಿಯುತ್ತೆ. ಅದಕ್ಕೋಸ್ಕರ ಹಾಗೆ ನಾವಿಲ್ಲಿ ಬೇಗ ಮುಗಿಸಿದ್ವಿನೂ ಕೂಡ. ನಾವು ಹಾಕಿರೋ ಮೆಹಂದಿ ಡಿಸೈನ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಯಾವುದೇ ಥರದ ಮದುವೆಗೆ, ಬ್ರೈಡ್ಸ್, ನಾನ್ ಬ್ರೈಡ್ಸ್, ಸೀಮಂತ ಯಾವುದೇ ಥರದ ಫಂಕ್ಷನ್ಸ್ಗೆ ಮೆಹಂದಿ ಹಾಕಬೇಕು ಅಂತ ಅಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ ನಮ್ಮದು ರೇಟು. ಡಿಸ್ಕ್ರಿಪ್ಷನಲ್ಲಿ ನಾವು ನಂಬರ್ ಹಾಕಿರ್ತೀವಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. Thank you for watching this video. ಹೀಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಬಾಯ್ ಗಾಯ್ಸ್, ನೆಕ್ಸ್ಟ್ ವೀಡಿಯೋಗೆ ವೆಯ್ಟ್ ಮಾಡಿ.